ಹೋರಿ ಹಬ್ಬದ ಇತಿಹಾಸದಲ್ಲೇ ಯಾವ್ದು ನಾಲ್ಕಲ್ಲಿನ ಕರದಲ್ಲಿ ಪಿ ಪಿ ಹೊತ್ತು ಹಬ್ಬ ಮಾಡಿಲ್ಲ.
ಇಲ್ಲಿ ತಾರತಮ್ಯ ಮಾಡಬಾರ್ದು, ಒಂದೇ ಕೇಳ್ಕೊಳೋದು. ಯಾವುದೇ ಹಬ್ಬ ಮಾಡ್ಲಿ, ರಾಜಕೀಯ ಮಾಡ್ಲಂಗೆ ರೈತರ ಸೊಗಡಿಂದ ಉತ್ತಮವಾದ ರೀತಿಯಲ್ಲಿ ಹಬ್ಬ ಮಾಡ್ಬೇಕು.
ದ್ವೇಷ ಬಿಟ್ಟು ಬೆಳೆಸ್ಬೇಕಣ್ಣ ಹೋರಿ ಹಬ್ಬನ. ಈ ಹೋರಿ ಹಿಡಿತಗಾರರಾಗ್ಲಿ, ಹೋರಿ ಎಲ್ಲರೂ ಆಗ್ಲಿ, ನಾವೆಲ್ಲ ಸಣ್ಣರು ಒಳ್ಳೆ ನಿಯತ್ತಿಂದ ಹಬ್ಬ ಮಾಡ್ಕೊಂಡ್ ಹೋಗ್ಲಿ.
ಹಾ.
ಒಂದ್ ಫ್ರಿಡ್ಜ್, ಒಂದ್ ಐದಾರ ಹತ್ರ ಗಾಡ್ರೇಜ್
ಹಾ. ಹಾ.
ಏನ್ರ ಬೇಕು ನಿಮಗೆ ಒಂದ್ ಪಟ್ಟು ಅಕ್ಷಿ ತಡದ ಮೇಲೆ ಹಿಡಿಯಕ್ಕೆ ಹೊಡಿತಣ ಹಗ್ಗ ಹಾಕಿ ಕೊಕ್ಕಿ ಕೊಲ ಹಿಡಿತೀವಿ.
ಹಾ.
ಟೈಮಿಂಗ್ಸ್ ಹಬ್ಬಕ್ಕೆ ಅಲ್ಲಿ ಒಂಬತ್ತು ಸೆಕೆಂಡಾಗೆ ತಡ ಐತಿ.
ಹಾ. ಒಂಬತ್ತು.
ಮೂರ್ನಾಲ್ಕು ಜನ ಸತ್ತಿದ್ದಾರೆ.
ಹಾ.
ಹ್ಮ್, ಐ- ಐದಾರು ಜನ ಗಾಯ ಆಗಿದೆ.
ಊರಣ್ಣ?
ನಮ್ಮ ಮಲ್ಲೇನಹಳ್ಳಿ.
ಮಲ್ಲೇನಹಳ್ಳಿ ಅಂತನಾ? ಊರ ಹೆಸರು?
Manikanta express.
Manikanta express. Manikanta express ಅಂತ ಇಡಕ್ ಕಾರಣ?
ಅಣ್ಣ, ಹೆಸರು ಯಾರು ಇಟ್ಟಿದ್ದಿಲ್ಲ.
ಹಾ.
ನಮ್ಮೂರಲ್ಲಿ ಯಾರು ಮಣಿ ಎಕ್ಸ್ಪ್ರೆಸ್ ಅನ್ನೋ ಹೆಸರನ್ನ ಯಾರು ಇಟ್ಟಿದ್ದಿಲ್ಲ, ಹಾಗಾಗಿ ಮಣಿಕಂಠ ಎಕ್ಸ್ಪ್ರೆಸ್ ಅಂತ ಇಟ್ಟಿದ್ದೀವಿ ಅಣ್ಣ.
ಹಾ, ಎಲ್ಲಿ ಅಂತ ಇದ್ದು ಊರಿನ?
ಅಣ್ಣ, ತಮಿಳ್ನಾಡು.
ತಮಿಳ್ನಾಡಿನ. ಎಷ್ಟು ಕೊಡ್ತಾ ಇದ್ರಿ?
ಅಣ್ಣ, ಅದು ನಮ್ಮ ಅಣ್ಣಾರಿಗೆ ಗೊತ್ತಣ್ಣ ರೇಟ್.
ರೇಟ್ ನಿಮಗೆಲ್ಲ ಏನು ಗೊತ್ತಿಲ್ಲ. ಇಲ್ಲಿ ಕೃಷಿ ಮೇಳಕ್ ಬಂದಿರಾ?
ಹಾ ಅಣ್ಣ.
ಯಾರು ಕೃಷಿ ಮೇಳಕ್ಕೆ ಇನ್ವೈಟ್ ಮಾಡಿದ್ ನಿಮಗೆ?
ನಾ ಇಲ್ಲಿ ಕಾಲೇಜ್ ಹುಡ್ರು ಬಂದು ರೈತರಿಗಾಗಿ ಒಂದು ಕೃಷಿ ಮೇಳ ಮಾಡ್ತೇವೆ, ರೈತರಿಗೋಸ್ಕರ ಇದಿರೋದು, ರೈತರ ಬಗ್ಗೆ ಒಂದು ಇದನ್ನ ಆಚರಣೆ ಮಾಡ್ತಾ ಇದ್ದೀವಿ, ಒಂದು ಕಾಯಿ ಕೊಟ್ಟು ಕರೆದಿದ್ರಣ್ಣ, ಹಾಗಾಗಿ ಬಂದಿದ್ವಿ ಅಣ್ಣ.
ಎಲ್ಲೆಲ್ಲ ಹಬ್ಬ ಮಾಡಿದೆ?
ಅಣ್ಣ, ಈ ವರ್ಷ ಯಲವಳ್ಳಿ ಒಂದು ಮಾಡಿದ್ವಿ, ಬಿಸ್ಲಳ್ಳಿ ಒಂದು ಮಾಡಿದ್ವಿ ಅಣ್ಣ.
ಹಬ್ಬ ಚೆನ್ನಾಗ್ ಮಾಡಿದ್ಯಾ?
ಹಬ್ಬ ಟಾಪ್ ಅಣ್ಣ.
ಹಾ, ಪಿ ಪಿ I ಕಟ್ತೀರಾ?
ಹಾ ಅಣ್ಣ, ಪಿ ಪಿ ಬಿಡ.
ಯಾರು ಪಿ ಪಿ ಎಲ್ಲ ಕಟ್ಟೋದು?
ಇವ್ರಣ್ಣ, ನಮ್ಮ ಅಣ್ಣಾರ ಪಿ ಪಿ ಅಣ್ಣ ಅದು.
ಹಾ.
ಪಿ ಪಿ ಬಿಡಾರೆಲ್ಲ.
ಆ ಕಡೆದಲ್ಲಿ ಹೆಂಗ್ ಮಾಡುತ್ತೆ ಹಬ್ಬ?
ಆ ಕಡದಲ್ಲಿ ರಾಶ್ ಅಣ್ಣ, ಫುಲ್ ರಾಶ್.
ಫುಲ್ ರ್ಯಾಶ್. ಹಾ, ಇಲ್ಲಿ ಪಾಳ್ಯದಲ್ಲಿ ಇಟ್ಕೊಳ್ಬೇಕಾದ್ರೆ?
ಪಳ್ಳ್ಯದಲ್ಲೆಲ್ಲ ಸೈಲೆಂಟ್ ಇರ್ತದ ಅಣ್ಣ. ಹೊರಗೆ ಹಿಡಿ ಅಕ್ಷಿ ತಡದ್ಮೇಲೆ ಹಿಡಿಯೋದು ಸ್ವಲ್ಪ ಕಷ್ಟ.
ಹ್ಮ್.
ಅಷ್ಟೇ ಅಣ್ಣ, ಅಕ್ಷಿ ತಡದ್ ಮೇಲೆ ಸ್ವಲ್ಪ ಕಷ್ಟ.
ಏನೇನ್ ಹಾಕ್ತೀರಿ ಫುಡ್?
ಅಣ್ಣ, ಇದಕ್ಕ ಕಾಳು ಕೊಡ್ತೀವಿ, ಮೇವು, ಹಸಿ ಮೇವು, ಒಣ ಮೇವು ಎಲ್ಲ ಕೊಡ್ತೀವಿ.
ಹ್ಮ್ ಏನಾರು ಸ್ಪೆಷಲ್ ಫುಡ್ ಏನಾದ್ರು?
ಸ್ಪೆಷಲ್ ಫುಡ್ ಎಲ್ಲಾರು ತಿನ್ಸೋದು ತಿನ್ನಿಸ್ತವಣ್ಣ, ಸ್ಪೆಷಲ್ ಏನು?
ಮೊಟ್ಟೆ ಇದ್ರ ಹಾಕ್ತೀರಾ?
ಎಲ್ಲ ಹಾಕ್ತೀವಣ್ಣ. ಹಾ, ಹಾಕ್ತೀವಿ.
ಹಾ, ಮತ್ತೆ ಏನಾರು ರನ್ನಿಂಗ್, ಸ್ವಿಮ್ಮಿಂಗ್ ಏನಾರ?
ರನ್ನಿಂಗ್ ಏನಿಲ್ಲ ಅಣ್ಣ, ಅದು ರನ್ನಿಂಗ್ ಮಾಡಲ್ಲ, ತಿರಿ ನಿಂತ ಹಾಯ್ತೈತಿ.
ಹ್ಮ್.
ಅದು ಗಾಡಿ ಕಟ್ಟಿ ಟೈರ್ ಕಟ್ಟಿ ಎಳಸ್ತಾವಣ್ಣ.
ಹಾ, ಮನೇಲೆಲ್ಲ ಯಾವ ರೀತಿ ಚಿಕ್ಕ ಹುಡುಗರಿಗೆ? ಮನೇಲಿ?
ಯಾರೇ ಒಬ್ಬನ ಮುಟ್ಟೋದು.
ಹಾ, ಏನ್ ಮಾಡಲ್ಲ?
ಹಂಗೇನಿಲ್ಲ ಅಣ್ಣ, ಒಂದೊಂದ್ ಟೈಮ್ ಆಯ್ತೈತಿ, ಒಂದೊಂದ್ ಟೈಮ್ ಎಲ್ಲರಿಗೂ ಸುಮ್ಮನೆ ಇರ್ತೈತಿ.
ಹಾ. ಹ್ಮ್. ಲಾಸ್ಟಿಗೆ ಹಬ್ಬ ಆದ್ಮೇಲೆ ಹೋರಿ ಹಿಡಿತಾರಲ್ಲ, ಆರಾಮ ಸಿಗುತ್ತಾ?
ಹಾ ಇಲ್ಲ ಅಣ್ಣ, ಭಾಳ ಒಂದು ಅರ್ಧ ಗಂಟೆ ಬೇಕು ನಿಮಗೆ ಒಂದ್ ಪಟ್ಟು ಅಕ್ಷಿ ತಡದ ಮೇಲೆ ಹಿಡಿಯಕ್ಕೆ.
ಹಾ.
ಹೊಡಿತಣ್ಣ, ಹಾಗೆ ಹಗ್ಗ ಹಾಕಿ ಕೊಕ್ಕಿ ಕೊಲಾಕಿ ಹಿಡಿತೀವಣ್ಣ.
ಹಾ, ಹೋರಿ ಹಬ್ಬದ ಬಗ್ಗೆ ಹೇಳಕ್ ಏನಾದ್ರು ಇಷ್ಟಪಡ್ತೀರಾ?
ಹೋರಿ ಹಬ್ಬನ ಚೆನ್ನಾಗ್ ನಡೀತಿದೆ. ನಾವು ಒಂದು ಹೋರಿ ಹಬ್ಬದಲ್ಲಿ ಒಂದು ಬೆಳಿಬೇಕು ಅನ್ನೋ ಇದರಿಂದ ಹೋರಿ ಕಟ್ಟಿ ಹಬ್ಬ ಮಾಡ್ತಿದೀವಿ.
ಹಾ. ಹಾ.
ಹೋರಿ ಹಬ್ಬದಲ್ಲಿ ಏನ್ ತಪ್ಪಿಲ್ಲ, ನಡೀತಾ ಇದೆ.
ಯಾವ್ರಣ್ಣ?
ಶಾಡುಪಿ ಅಣ್ಣ, ಶಾಡುಪಿ ಸರ್ಕಾರ ಅಂತಣ್ಣ.
ಊರ ಹೆಸರು? ಶಾಳುಕ್ಯ ಸರ್ಕಾರ ಅಂತ. ಎಲ್ಲಿ ಅಂತ ಇದ್ದ?
ತಮಿಳ್ನಾಡು ತಂದೀವಣ್ಣ.
ತಮಿಳ್ನಾಡಿಂದ. ಎಷ್ಟು ಕೊಟ್ಟಿದ್ರಿ?
ಎಂಬತ್ತು ಸಾವಿರ ಅಣ್ಣ.
ಎಂಬತ್ತು ಸಾವಿರ. ಕೃಷಿ ಮೇಳಕ್ಕೆ ಬ- ಬರಕ್ಕೆ ಏನು ಕಾರಣ?
ಕೃಷಿ ಮೇಳಕ್ಕೆ ಈ ಊರನ್ನವ್ರು ಬಂದು ಕಾಯಿ ಕೊಟ್ಟು ಹೋಗಿದ್ರು ನಿಮ್ಮ ಮೊನ್ನೆ, ಇವತ್ತು ತಗೊಂಬಂದ್ವಿ.
ಹಾಂ. ಹಾಂ, ಎಲ್ಲೆಲ್ಲ ಹಬ್ಬ ಮಾಡತ್ತಣ್ಣ?
ಸುಮಾರು ಒಂದು ಐವತ್ತು ಹಬ್ಬ ಮಾಡೀವಣ್ಣ.
ಹಾಂ, ಹೆಂಗಣ್ಣ ಹಬ್ಬ?
ತುಂಬ ಟಾಪ್ ಅಣ್ಣ, ಅನಾಹುತ ಅಣ್ಣ.
ಹಾಂ, ಅನಾಹುತನ? ಹಾಂ, ಯಾರ್ಯಾರು ಏನಾರ ಮಾಡತ್ತಣ್ಣ ಇದುವರೆಗೂ ಹೋರಿ?
ಸುಮಾರು ಒಂದು ಮೂರ್ನಾಲ್ಕು ಜನ ಸತ್ತಿದ್ದಾರೆ, ಐ ಐದಾರು ಜನ ಗಾಯ ಆಗಿದೆ.
ಹಾಂ. ಹಾಂ, ನಿಮ್ಮ ಮನೇಲಿ ಏನಾದರೂ ಹೆಂಗಿರ್ತಣ್ಣ ಮನೇಲಿ?
ಮನೆಯಲ್ಲಿ ಏನು ಮಾಡಲ್ಲ ಅಣ್ಣ, ಹಬ್ಬದಾಗ ಅಷ್ಟೇ ಅದು.
ಹಬ್ಬದಾಗ ಅಷ್ಟೇ. ಈಗ ಪಾಳ್ಯದಾಗ ಇಟ್ಕೊಳಬೇಕಾದ್ರೆ ನಿಮ್ಗೆ ಏನಾರ ಅನಾಹುತ ಮಾಡುತ್ತಾ?
ಪಾಳ್ಯದಾಗ ಅಣ್ಣ ಸೀದಾ ಅದ ಹೋಗತ್ತೆ ಪಾಳ್ಯಾಕ, ಪಾಳ್ಯದಾಗ ಹಗ್ಗ ಹೋಗೋದು ಇಟ್ಕೊಂತವೆ.
ಹಾಂ. ಹಾಂ, ಏನೇನು ಹಾಕ್ತೀರಣ್ಣ ಅವರಿಗೆ ಫುಡ್ಡು?
ಫುಡ್ ಗೋಧಿ ಬೂಸ, ಹತ್ತಿ ಕಾಳು, ಹಿಂಡಿ, ಬಿಳ್ಳಿ, ಜೋಳ ಎಲ್ಲ ಹಾಕ್ತಾರೆ.
ಹ್ಞೂ. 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 ಸ್ಪೆಷಲ್ ಫುಡ್ ಏನಾದರೂ?
ಬೆಸಲ್ಲಿ ಅಣ್ಣ ಗೋಧಿ ಬೂಸ ಇಲ್ಲ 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 ಇಲ್ಲ.
ಈ ಮೊಟ್ಟೆ, ಈ ಉಳ್ಳಿ ಉಳ್ಳಿ ಎಲ್ಲ ಹಾಕ್ತಾರಲ್ಲ ಬೇರೆ ಕೆಲವೊಬ್ರು, ಆ ಥರ ಎಲ್ಲ ಏನಿಲ್ಲ. ರನ್ನಿಂಗ್ ಸ್ವಿಮ್ಮಿಂಗ್ ಏನಾರ ಮಾಡಿಸ್ತೀರಾ?
ಏನು ಈಜು ಹೊಡಿತೇವಣ್ಣ, ರನ್ನಿಂಗ್ ಮಾಡಿಸ್ತೇವೆ.
ಹಾಂ. ಹಾಂ, ಊರಣ್ಣ?
ಹುಲಿಗಿನಕೊಪ್ಪ.
ಹುಲಿನ ಕೊಪ್ಪನ. ಊರ ಹೆಸರು?
ಉಗ್ರಂ.
ಉಗ್ರಂ ಅಂತ.
ಹಾಂ, ಹೈ ಬಜೆಟ್ ಹಳ್ಳಿಕಾರ್.
ಹೈ ಬಜೆಟ್ ಹಳ್ಳಿಕಾರ್ ಊರಿನ ಇದು. ಎಷ್ಟು ಕೊಡ್ತಾ ಇದ್ರಣ್ಣ?
ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ.
ಎಲ್ಲಿ?
ಇದು ಕುಣಿಕೆನಹಳ್ಳಿ ಹರಾಜು.
ಕುಲ್ಕರ್ಣಿ ಹರಾಜಲ್ಲಿ.
ಹಾಂ,
ಲಾಸ್ಟ್ ಫೈನಲ್ ಅವ್ರಿಗೆ ಎಲ್ಲಿವರೆಗೂ ಕೂಗಿದ್ರಣ್ಣ ಬೇರೆಯವರು?
ಬೇರೆಯವರು ನಾಲ್ಕು ಹದಿನೈದರವರೆಗೆ ಕೂಗಿದ್ರು, ನಾವು ನಾಲ್ಕು ಇಪ್ಪತ್ತೈದಕ್ಕೆ ನಾವು ಕರೆದ್ವಿ, ನಮಗೆ ಆಯ್ತು. ನಮ್ಮ ಅಣ್ಣರಿಗೆ ನಾವು ಸಣ್ಣ ಹೋರಿಗಳು ಕಟ್ಟಿದ್ವಿ, ಒಂದು ದೊಡ್ಡ ಹೋರಿ ಕಟ್ಟಬೇಕು ಅನ್ನೋದಿತ್ತು ನಮ್ಮ ಅಣ್ಣರಿಗೆ, ಅವ್ರು ತಗೊಂಡ್ರು ನಮ್ಮ ಅಣ್ಣರು.
ತಗೊಳಕ್ ಏನ್ ಕಾರಣ ಇದನ್ನ ಅಷ್ಟು ದುಡ್ಡು ಕೊಟ್ಟು? ಹಾ, ಇವಾಗ ಏನೇನ್ ಫುಡ್ ಹಾಕ್ತೀರಣ್ಣ ಇದಕ್ಕೆ?
ಗೋಧಿ ಬೂಸ, ಹತ್ತಿ ಕಾಳು, ಹಿಂಡಿ ಅವನ್ನೆಲ್ಲ ಹಾಕ್ತೇವೆ.
ಹಸೆ ಹುಲ್ಲ, ಒಣ ಹುಲ್ಲ?
ಹಸೆ ಹುಲ್ಲು ಒಣ ಹುಲ್ಲು ಎರಡು ತಿಂತೈತಿ.
ಎರಡು ಹಾಕ್ತೀರಾ? ರನ್ನಿಂಗ್ ಸ್ವಿಮ್ಮಿಂಗ್ ಏನಾರ ಮಾಡಿಸ್ತೀರಾ?
ಹಾಂ, ರನ್ನಿಂಗ್ ಓಡಿಸ್ತೇವೆ ಡೈಲಿ. ಹಾಂ, ಡೈಲಿ ಒಂದು ಎರಡು ಕಿಲೋ.
ಡೈಲಿ ಓಡಿಸ್ತೀರಾ? ಸ್ವಿಮ್ಮಿಂಗ್ ಎಲ್ಲ ಏನ್ ಮಾಡ್ಸಲ್ಲ?
ಸ್ವಿಮ್ಮಿಂಗ್ ಏನೋ ಕಾಲು ರೆಡಿ ಆಗಿಲ್ಲ, ಸ್ವಿಮ್ಮಿಂಗ್ ಆಮೇಲೆ ಮಾಡ್ತೇವೆ.
ಎಲ್ಲೇ ಲಾಭ ಮಾಡತ್ತಣ್ಣ?
ಅದು ಇಲ್ಲೇ ಫಸ್ಟ್ ನೆಲವಾಗ್ಲೇ ಹಬ್ಬ ಮಾಡಿದ್ದು, ಒಂದು ಎರಡು ಟ್ರಿಪ್ ಬಿಟ್ಟಿದ್ವಿ, ಚೆನ್ನಾಗಿ ಮಾಡ್ತು.
ಹಾಂ, ಏನ್ ಕೊಟ್ರಣ್ಣ ಪ್ರೈಸು?
ಪ್ರೈಸ್ ಇಲ್ಲಿ ಸಮಾಧಾನಕರ ಇಟ್ಟಿದ್ರು, ಪ್ರೈಸ್ ಎಲ್ಲರಿಗೂ ಒಂದೇ ಥರ ಕೊಟ್ಟರು.
ಪಾಳ್ಯದಲ್ಲ ಹೆಂಗಣ್ಣ?
ಪಾಳ್ಯದಾಗೆಲ್ಲ ನಿಂತ್ಕೊಂಡೆ, ಸುಮ್ಮನೆ ನಿಂತ್ಕೊಂಡೆ, ಸುಮ್ಮನೆ ನಿಂತ್ಕೊಂಡೆ.
ಸುಮ್ಮನೆ ತಂತತೆ ಲಾಸ್ಟಿಗೆ ಇಟ್ಕೊಂಡ್ ಹೋಗ್ಬೇಕ್ರೆ?
ಹೊರಗೆ ಸುಮ್ಮನೆ ಹೊರಗೆ ನಿಲ್ತೈತಿ, ಹಿಡ್ಕೊಂಬೇಕು. ರೂಢ ಇದ್ದರೆ ಹಿಡ್ಕಂದ್ರೆ ಸುಮ್ಮನೆ ಇರುತ್ತೆ.
ಹಾಂ, ಏ ಸ್ಪೀಡ್ ಆಕ್ಷನ್ ಅಣ್ಣ?
ಸ್ಪೀಡ್ ವಿತ್ ಆಕ್ಷನ್ ಎರಡು ಹೈ ಸ್ಪೀಡ್.
High speed.
ಹಾಂ,
ಹಾಂ, ಯಾರ ಕೇಳಿದ್ರೆ ಕೊಡ್ತೀರಾ ಅವ್ರಿನ?
ಹೋರಿ ಕೊಡಲ್ಲ ಅಣ್ಣ.
ಅವ್ರ ಹೆಸರು?
ಊರ ಹೆಸರು ಚಂದ್ರಗುತ್ತಮ್ಮ ಅಂತ.
ಎಷ್ಟು ಕೊಡ್ತಾ ಅಂದ್ರೆ?
ಹದಿನಾರು ಸಾವಿರನ ಕೊಟ್ಟಿದ್ವಿ.
ಹದಿನಾರು ಸಾವಿರ ರೂಪಾಯಿ. ಎಲ್ಲೇ ಲಾಭ ಮಾಡತ್ತೆ?
ಇದು ತುಂಬಾ ಹತ್ರ ಹಬ್ಬ ಮಾಡಿತ್ತಣ್ಣ. ಹಬ್ಬ ಸ್ಪೀಡ್ ಅಣ್ಣ, ಆಕ್ಷನ್ ಸ್ಪೀಡ್ ಎರಡು.
ಮನೇಲಿ ಹೆಂಗಿರುತ್ತೆ?
ಮನೇಲೂ ಸುಮ್ಮನೆ ಇರ್ತೈತಿ.
ಹಾಂ, ಆ ಕಾಡದಲ್ಲಿ ಯಾರಿಗಾರ ಏನಾರ ಅನಾಹುತ ಮಾಡೈತಾ?
ಕಡ್ದಾಗೆ ಆ ಕಡ್ದಾಗೆ ಹಿಡಿಯಕ್ ಬಂದರಿ ಸ್ವಲ್ಪ ಆಯರ್ ಮಾಡ್ತೀವಿ.
ಆಯ್ತತೆ.
ಹ್ಮ್
ಆ ಕಾಡದಲ್ಲಿ ಯಾರಿಗಾರ ಏನಾರ ಅನಾಹುತ ಮಾಡೈತಾ?
ಆ ಕಡ್ದಾಗ ಮಾಡೈತಿ, ಹೊರಗೆ ಯಾರಿಗೂ ಮಾಡಿಲ್ಲ. ಹೊರಗೆ ಹೋರಿ ಹಿಡಿಯೋದು ಮನು ಅಂತ ಅವನು, ಆಕಾಶ ಅಂತ ಇದಾರೆ, ಅವ್ರು ಹಿಡಿತಾರೆ.
ಹಾಂ, ಲಾಸ್ಟಿಗೆ ಹಿಡಿಯೋದು ಯಾರು ಓರಿನ? ಹಾಂ, ಆರಾಮ ಸಿಗುತ್ತೆ ಅಲ್ಲಿ?
ಹಾ, ಹೊರ ಸಿಗ್ತೈತಿ.
ಹಾಂ, ಏನೇನು ಫುಡ್ ಹಾಕ್ತೀರಾ?
ಫುಡ್ಡು ಉಳ್ಳಿ, ಉಳ್ಳಿ, ಒಟ್ಟು, ಮೊಟ್ಟು, ಮೊಟ್ಟೆ ಇವೆಲ್ಲ ಇಡ್ತೀವಿ.
ಹ್ಞೂ ಹ್ಞೂ ಮತ್ತೆ ರನ್ನಿಂಗು ಸ್ವಿಮ್ಮಿಂಗ್ ಏನಾರ ಮಾಡಿಸ್ತೀರಾ?
ಹಾಲು. ಹಾ, ಹಬ್ಬ ಇದ್ದಾಗ ರನ್ನಿಂಗು ಸ್ವಿಮ್ಮಿಂಗ್ ಎಲ್ಲ ಮಾಡಿಸ್ತೀವಿ.
ಹಾಂ, ಏನಾರ ಓರಿ ಕೊಡ್ತೀರಾ?
ಹೋರಿ ಕೊಡಲ್ಲ ಅಣ್ಣ.
ಹಾಂ, ಹಬ್ಬದಲ್ಲಿ ಏನಾರು ಪ್ರೈಸ್ ಬಂಪರ್ ಏನಾರು ಬಂದಿದೆಯಾ ಎಲ್ಲಾದ್ರೂ?
ಹಾ, ಬಂಪರ್ ಆಗೈತಿ.
ಹಾಂ.
ಆಮೇಲೆ ಫಸ್ಟ್ ಬಹುಮಾನ ಅಣ್ಣ ಹೋದತ್ರ.
ಹ್ಞೂ.
ಬಂಪರ್ ಕಡಿಮೆ, ಫಸ್ಟ್ ಬಹುಮಾನ ಫ್ರಿಜ್ಜು, ಮೊದಲನೇ ಬಹುಮಾನ ಎಲ್ಲ ಆಗೈತಿ.
ಹಾಂ. ಯಾವ ಯಾವ ಹಬ್ಬಕ್ಕೆ ಹಾಕಿರಣ್ಣ?
ಈ ವರ್ಷ ಅಣ್ಣ ಟೈಮಿಂಗ್ಸ್ ಹಬ್ಬಕ್ಕೆ ಹಾಕಿದ್ವಿ, ಭದ್ರಾವತಿ ಟೈಮಿಂಗ್ಸ್ ಹಬ್ಬಕ್ಕೆ.
ಹಾಂ.
ಅಲ್ಲಿ ಒಂಬತ್ತು ಸೆಕೆಂಡಾಗೆ ತಡ ಐತಿತ್ತು. ಹಾ, ಒಂಬತ್ತು ಸೆಕೆಂಡ್.
ಒಂಬತ್ತು ಸೆಕೆಂಡಲ್ಲಿ ಓರಿ ಪಾಸ್ ಆಗೈತಾ? ಏನು ಕೊಟ್ರಣ್ಣ ಪ್ರೈಸು?
ಅಲ್ಲಿ ಎರಡನೇ ಬಹುಮಾನ ಕೊಟ್ರಣ. ಹಾ, ಎರಡನೇ.
ಎರಡನೇ ಬಹುಮಾನ.
ಯಾವ ಅಣ್ಣ ಹೋರಿ?
ಇದು ಕಪ್ನಳ್ಳಿ ಹೋರಿ.
ಹೋರಿ ಹೆಸರು ಬಂದ್ಬಿಟ್ಟು?
ಇದ್ರ ಹೋರಿ ಹೆಸರು ಕಪ್ನಳ್ಳಿ ಚರಿತ್ರೆ ಅಂತ.
ಹೌದಾ ಅಣ್ಣ? ಹೋರಿಗೆ ಏನಾದ್ರು ಈಜು, ರನ್ನಿಂಗ್ ಏನಾರು ಮಾಡ್ತೀರಾ?
ಎಲ್ಲ ಮಾಡಿಸ್ತೀವಿ, ರೈತರ ತರ ನಾವೆಲ್ಲದನ್ನು ಮಾಡಿಸ್ತೀವಿ. ಈಜು, ರನ್ನಿಂಗು, ಮಾಮೂಲು ಸರ್ವೇ ಸಾಮಾನ್ಯ ಮಾಡ್ತೀವಿ.
ಅಣ್ಣ, ಹೋರಿ ಯಾವ ಕಡೆ ಎಲ್ಲ ಹಬ್ಬ ಮಾಡ್ತಾಣ ಎಲ್ಲಿ?
ಇದು ಈ ವರ್ಷ ತಂದಿರೋದ್ರಿಂದ ಒಂದು ಏಳು ಹಬ್ಬ ಮಾಡಿದೆ. ಆ, ಪ್ರಥಮ ಬಹುಮಾನ ಹರ್ಗೋಳಿಲಿ ಕೊಟ್ಟಿದ್ದಾರೆ. ಇದು ಪಿ ಪಿ ಹೋರಿ. ಟ್ರೈನಿಂಗ್ ಮಾಡಕ್ಕೆ ಒಂದು ನಾಲ್ಕು ಹಬ್ಬ ಬೇಕಾಯ್ತು. ಅದ ನಂತರ ಈಗ ಹೋರಿ ಸೆಟ್ ಆಗೈತಿ, ಹಬ್ಬ ಮಾಡ್ತಿದ್ದೀವಿ.
ಅಣ್ಣ, ಹೋರಿಗೆಲ್ಲ ಏನಂತ ಆಹಾರ ಇಡ್ತೀರಾ, ತಿಂಡಿ ಹಿಂಗೆ?
ಆಹಾರ ಅಂದ್ರೆ ಬಹಳ ಮೇಂಟೈನ್ ಮಾಡಿದ್ವಿ. ಈಗ ಮತ್ತೆ ಹೋರಿ ಸೈಜ್ ಆದ್ರೂ ಇಲ್ಲಿ ಹಬ್ಬದಲ್ಲಿ ಮಾಡಕ್ಕಾಗಲ್ಲ, ಹೋರಿ ರನ್ನಿಂಗ್ ಮಾಡಕ್ಕಾಗಲ್ಲ. ಹಂಗಾಗಿ ಹೋರಿ ವೀಕ್ ಮಾಡಿದೀವಿ. ಆಹಾರ ಅಂದ್ರೆ ಹುಳ್ಳಿ ಮಾಮೂಲು, ಹ್ಮ್ ಹುಳ್ಳಿ, ಜೋಳ, ಗೋಧಿ, ರಾಗಿ ಇವೆಲ್ಲ ಮಿಕ್ಸ್ ಫುಡ್ ಕೊಡ್ತೀವಿ.
ಅಣ್ಣ, ಹೋರಿ ಮನೆಯೆಲ್ಲ ಹೆಂಗಿರುತ್ತೆ ಅಣ್ಣ? ಆ, ಜ- ಜೊತೆ ಎಲ್ಲ?
ಹೋರಿ ಮ ಇಲ್ಲಿ ಬಿಟ್ರೆ ಇನ್ನು ಮನೇಲಿ ಎಲ್ಲ ಸಣ್ಣ ಮಕ್ಳಿಂದ ಹಿಡಿದು ಸಣ್ಣ ಮಕ್ಳೆಲ್ಲ, ಮನೆಯ ಹೆಣ್ಮಕ್ಳು ಯಾರಾದ್ರೂ ಹಿಡ್ಕೊಬೋದು, ಏನ್ ತೊಂದ್ರೆ ಇಲ್ಲ. ಇಲ್ಲೂ ಸ್- ಸ್ವಲ್ಪ ಹಿಂಗನ್ನತ್ತೆ ಅಷ್ಟ್ ಬಿಟ್ರೆ ಯಾರಾದ್ರೂ ಹಿಡಿಬೋದು.
ಅಣ್ಣ, ಈ ಕೃಷಿ ಮೇಳಕ್ಕೆ ಬರೋ ಕಾರಣ ಏನು?
ಈ ಕೃಷಿ ಮೇಳಕ್ ಬರೋ ಕಾರಣ ಅಂದ್ರೆ ಕೃಷಿ ವಿದ್ಯಾರ್ಥಿಗಳು ನಮಗೆ ಆಹ್ವಾನ ಕೊಟ್ರು. ಒಂದು ಇದು ಜಾವಂತಿ ಸಿರಿವಳ್ಳಿ ಹಳ್ಳಿಕಾರು ಪ್ಯೂರ್ಲಿ. ಈ ಕೃಷಿ ಮೇಳದಲ್ಲಿ ಬಂದಿರೋ ಹೋರಿಯಲ್ಲಿ ಅತಿ ಹೆಚ್ಚು ಪ್ಯೂರ್ ಹಳ್ಳಿಕಾರ ಅಂದ್ರೆ ಇದೆ. ಒಂದನಿ ಗಂತೋಲಿಲ್ಲ, ಅದಕ್ಕೋಸ್ಕರ ನಾವು ಟೇಪ್ ಗೀಪ್ ಏನೂ ಹಾಕಿಲ್ಲ, ಗಂತೋಲಿಲ್ಲ. ತೆಗೆದ್ರೆ ಫುಲ್ ವೈಟ್. ಜಾವಂತಿ ಸಿರಿವಳ್ಳಿ ಹಳ್ಳಿಕಾರ ಆಗಿರೋದ್ರಿಂದ ಕೃಷಿ ಮೇಳಕ್ಕೆ ಕರೆದ್ರು, ಬಂದಿದ್ದೇವೆ ನಾವು.
ಅಣ್ಣ, ಹೋರಿ ಹಬ್ಬದ ಬಗ್ಗೆ ನೀವು ಏನಾದ್ರು ಇಚ್ಛೆ ಪಡ್ತೀರಾ?
ಹೋರಿ ಹಬ್ಬ ಇದು ರೈತರ ಹೋರಿ ಹಬ್ಬ. ನಾವು ರೈತರೆಲ್ಲರೂ ಸೇರಿ ಉಳಿಸ್ಬೇಕು. ನಾವು ಎಲ್ಲ ಫಸ್ಟಿಗೆಲ್ಲ ಸುಗ್ಗಿ ಮುಗಿದ್ಮೇಲೆ ಎಲ್ಲ ಊರಲ್ಲಿ ಹೋರಿ ಹಬ್ಬನ ಇಟ್ಕೊಳ್ಳೋರು. ಅಂದ್ರೆ ಎಲ್ಲ ರೈತರು ಪಟ್ಟೆ ಹಾಕಿ ಬಸವಣ್ಣಗೂ ಒಂದು ಗೌರವ ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಇಟ್ಕೊಳೋರು. ಈಗ ಅದು ಒಂಥರ ಕ್ರೈಸ್ ಆಗ್ಬಿಟ್ಟಿದೆ. ಹಬ್ಬ ಅಂದ್ರೆ ಕ್ರೈಸ್ ಆಗ್ಬಿಟ್ಟಿದೆ. ಆ ಕ್ರೈಸ್ ಹೋಗಿ ಇದ್ದಂತರ ಮಾಡ್ತಿದಾರೆ, ಇಲ್ದಂತರ ಮಾಡ ಎಲ್ಲಾ ಬಸವಣ್ಣಗೂ ಒಂದೇ ತರ ಮಾಡ್ಬೇಕು ಅಂತ ಎಲ್ಲರಲ್ಲಿ ಕೇಳ್ಕೊಳ್ತೀವಿ. ಎಲ್ಲಾ ಬಸವಣ್ಣ ಅಂದ್ರೆ ಸಣ್ಣ ಹೋರಿ ಚೆನ್ನಾಗ್ ಹಬ್ಬ ಮಾಡಿದ್ರೆ ಅವಕ್ಕೂ ನಾವು ಗೌರವ ಕೊಡ್ಬೇಕು, ದೊಡ್ಡ ಹೋರಿ ಹಬ್ಬ ಮಾಡಿದಾಗ ಅವಕ್ಕೂ ಗೌರವ ಕೊಡ್ಬೇಕು, ಎಲ್ಲರೂ ಕೊಡ್ಬೇಕು. ಯಾಕೆ ಅಂದ್ರೆ ಎಲ್ಲಾ ರೈತರು ಒಂದೇ ಆದಾಗ ಎಲ್ಲಾ ಬಸವಣ್ಣ ನಮಗೆ ಒಂದೇ ಆಗಿರ್ತಾವ. ಬಹುಮಾನದಲ್ಲಿ ತಾರತಮ್ಯ ಮಾಡ್ಬಾರ್ದು, ಒಂದೇ ಕೇಳ್ಕೊಳೋದು. ಯಾವುದೇ ಹಬ್ಬ ಮಾಡ್ಲಿ, ರಾಜಕೀಯ ಮಾಡ್ಲಂಗೆ ರೈತರ ಸೊಗಡಿಂದ ಉತ್ತಮವಾದ ರೀತಿಯಲ್ಲಿ ಹಬ್ಬ ಮಾಡ್ಬೇಕು ಅಂತ ಕೇಳ್ಕೊಳ್ತೀವಿ.
ಧನ್ಯವಾದಗಳು.
ಅಣ್ಣ ನಮ್ದು ಶಿಕಾರಿಪುರ ಭದ್ರಾಪುರ ಅಂತ,
ಓರಿ ಹೆಸರು?
ಬಿ ಆರ್ ಪಿ ಡಾನ್ ಅಂತ.
ಬಿ ಆರ್ ಪೇಟ ಅಂತ. ಎಲ್ಲಿ ಅಂತ ಅಂತಣ್ಣ ಓರಿ?
ಅಣ್ಣ ನಾವು ಸಿರ್ಸಿ ಹತ್ರ ದಾಸನಕೊಪ್ಪ ಅಂತ ಐತಲ್ಲ, ಅಲ್ಲಿಂದ ತಂದಿರೋದು.
ಎಷ್ಟು ಕೊಡ್ತಾನೆ ಇದ್ರಿ?
ಅಣ್ಣ ನಾವು ಒಂದ್ ಲಕ್ಷದ ಎಂಬತ್ತೆಂಟು ಸಾವಿರ ರೂಪಾಯಿ ಕೊಟ್ಟು ತಂದಿದ್ವಿ.
ಲಾಭ ಮಾಡಿದೆ?
ಅಣ್ಣ ಈ ವರ್ಷದಲ್ಲಿ ನಾವು ಐದು ಹಬ್ಬ ಮಾಡಿದೀವಿ ಅಣ್ಣ.
ಹಾಂ.
ಹಳ್ಳಿ ಬೈಲು, ಹರಗೊಳ್ಳಿ, ಶಿಕಾರಿಪುರ, ಮತ್ತೆ Nelavagilu, ಬಿಸ್ಲಳ್ಳಿ, ಮತ್ತೆ ಈಗ ದನಗನಹಳ್ಳಿ ಹಾಕ್ತೀವಣ್ಣ ಇಪ್ಪತ್ತೆರಡನೇ ತಾರೀಕು.
ಹ್ಞೂ. ಯಾವ ರೀತಿ ಹಬ್ಬ ಮಾಡುತ್ತೆ?
ಫಸ್ಟ್ನೇ ಟ್ರಿಪ್ ನಾವು ದಾರಿ ತೋರ್ಸಲ್ಲ ಅಣ್ಣ, ಊರಿನ ದಾರಿ ತೋರಿಸ್ಲಿಲ್ಲ ಬಿಟ್ರೆ ನಿಲ್ಲುತ್ತಣ್ಣ, ಒಂದು ಹತ್ತರಿಂದ ಹದಿನೈದು ನಿಮಿಷ ನಿಲ್ಲುತ್ತೆ, ಮತ್ತೆ ರನ್ನಿಂಗು ಮಾಡುತ್ತೆ.
ವಿತ್ ಆಕ್ಷನ್ ಏನು?
ಹಾ, ವಿತ್ ಆಕ್ಷನ್ ಅಣ್ಣ.
ಸ್ಪೀಡು ಮತ್ತೆ ಆಕ್ಷನ್.
ಹಾ,
ಏನೇನು ಹಾಕ್ತೀರಾ ಫುಡ್?
ನಾವು ಬೆಳಗ್ಗೆ ಅಣ್ಣ ಹುಳ್ಳಿ, ಹತ್ತಿ ಕಾಳು, ಹಿಂಡಿ ಹಾಕ್ತಿವಿ. ಮತ್ತೆ ಮಧ್ಯಾಹ್ನ ಟೈಮೆಲ್ಲ ಹುಲ್ಲು ಹಾಕಿರ್ತೀವಿ.
ಹ್ಮ್
ಮತ್ತೆ ಸಂಜೆ ಒಂದು ಟೈಮು ಹುಳ್ಳಿ ಮತ್ತೆ ಹಿಂಡಿ ಇಡ್ತೀವಿ.
ರನ್ನಿಂಗು ಮತ್ತೆ ಸ್ವಿಮ್ಮಿಂಗ್ ಏನಾರು ಮಾಡಿಸ್ತೀರಾ?
ಹಾ, ಸ್ವಿಮ್ಮಿಂಗ್ ಮಾಡಿಸ್ತೀವಿ ಅಣ್ಣ ಡೈಲಿ.
ಹಾ, ಬೆಳಗ್ಗೆ ಮತ್ತೆ ಸಂಜೆ ಎರಡು ಟೈಮ್ ಏನು?
ಹಾ, ಎರಡು ಟೈಮು ಮಾಡಿಸ್ತೀವಿ.
ಹಾ, ಹೆಂಗಣ್ಣ ಪಾಳ್ಯದಲ್ಲೆಲ್ಲ ಹೆಂಗ್ ಹೋರಿ?
ಇಲ್ಲ, ನಾರ್ಮಲ್ ಆಗಿರುತ್ತೆ ಅಣ್ಣ, ಸಣ್ಣ ಮಕ್ಕಳಾದ್ರೂ ಹಿಡ್ಕೊಬೋದು.
ಮನೆಯಲ್ಲೇ?
ಮನೇಲೂ ಅಷ್ಟೇ,
ಹಾ, ಇವು ಹೋರಿ ಲಾಸ್ಟಿಗೆ ಹಬ್ಬ ಮಾಡುತ್ತಲ್ಲ, ಲಾಸ್ಟಿಗೆ ಹಿಡ್ಕೊಳೋದು ಯಾರು ಹೋರಿನ?
ನಮ್ಮಲ್ಲಿ ಯಾರಾದ್ರೂ ಹಿಡ್ಕೊಂತಾರಣ್ಣ, ಯಾರಿಗೂ ಏನು ಮಾಡಲ್ಲ.
ಹಾ, ಏನು ಮಾಡಲ್ಲ.
ಆದ್ರೆ ಕೊಕ್ಕಿ ಹಾಕಿ ಹಿಡಿಬೇಕು
ಹಾ, ಯಾವ ತಳಿ ಹೋರಿ ಇದು?
ಅಣ್ಣ. ಇದು ನಾರ್ಮಲ್ ಅಣ್ಣ, ಏನು ಜಾತಿ ಕರ.
ಹೋರಿ ಹೆಸರು?
K D M king
K D M king ಅಂತ. ನಂಬರು ನೂರ ಎಂಟು ಅಂತ ಇಡಕ್ಕೆ ಏನು ಕಾರಣ?
ನೂರ ಎಂಟು ಅಣ್ಣ. ಅದು ಬಹಳ ಅನಾಹುತ ಮಾಡ್ತೈತಿ, ಹಂಗಾಗಿ ಬಹಳ ಜನ ಜೀವ ತೆಗ್ದೈತಿ, ಹಂಗಾಗಿ
ಹಾ, ಎಲ್ಲಿ ಅಂತ ಇದ್ದು ಎಲ್ಲಿ ಅಂತ ಇದ್ದು ಹೋರಿನ?
ಹೇರ್ಕೆನವ. ಹಾ, ಇದು ತಗೊಂಡಿದ್ದು ಮನೆ ಮಾಮೂಲಿ ಇದೆ, ಇದು ಮನಿದೆ.
ಮನೆದೇನ ಹೋರಿದು?
ಹಾ, ಮನಿದೆ.
ಎಲ್ಲೆಲ್ಲ ಹಬ್ಬ ಮಾಡಿದ ಹೋರಿ?
ಸುಮಾರು ಹಬ್ಬ ಮಾಡ್ತಾಣ. ಹಾವೇರಿ ಜಿಲ್ಲೆ ಫುಲ್ ಫುಲ್ ಟಾಪ್.
ಹಾ, ಈಗ ಹಬ್ಬಕ್ಕ ನೀವು ಹಾಕ್ತಿರಲ್ಲ, ಅನಾಹುತ ಮಾಡ್ತತಲ್ಲ ಹೋರಿ, ಎಲ್ಲ ಊರಲ್ಲೂ ನಿಮಗೆ ನಂಬರ್ ಕೊಡ್ತಾರಾ?
ಹಾ, ಕೆಲವೊಂದ್ ಕಡೆ ಹಬ್ಬ ಕೊಡ ಕೊಡಲ್ಲ ಅಣ್ಣ, ಹೆಸರು ಇದ್ದದ್ ಕಡೆಗೆ ಅಷ್ಟೇ ಕೊಡ್ತಾರೆ.
ಹೆಸರು ಕಡೆ ಅಷ್ಟೇ ಕೊಡ್ತಾರೆ.
ಹಾ,
ಎಷ್ಟು ಜನಕ್ಕೆ ಅನಾಹುತ ಮಾಡಿತಾನ ಹೋರಿ?
ಸುಮಾರು ಜನಕ್ಕೆ ಅನಾಹುತ ಮಾಡತ್ತಣ್ಣ.
ಅಂದ್ರೆ ಏನಾರ ಡೆತ್ ಏನಾರ ಆಗಿದಾರಾ?
ಆಗಿದಾರಣ್ಣ, ಸುಮಾರು ಜನ ಆಗಿದ್ದಾರೆ.
ಸುಮಾರು ಜನ ಆಗಿದ್ದಾರೆ. ಈ ಇವಾಗ ಯಾವ್ದಾರ ಹಬ್ಬಕ್ಕೆ ಹಾಕಿದಾರ ರೀಸೆಂಟ್ ಆಗಿ?
ರೀಸೆಂಟ್ ಆಗಿ ದನದ ನಾಳೆ ಹಾಕ್ಬೇಕಂತ ಇದಾರಣ್ಣ, ನಂಬರ್ ಕೊಡ್ತಾರಲ್ಲ ಗೊತ್ತಿಲ್ಲ.
ಹಾ,
ಅದ್ ಬಿಟ್ರೆ ಶಿಗ್ಗಾವ್ ಹಬ್ಬ ನೆಕ್ಸ್ಟ್.
ಈ ಕಮಿಟರ್ ಈಗ K D M king one zero eight ಅಂದ್ರೆ ನಂಬರೇ ಕೊಡೋದ?
ಕೊಡಲ್ಲ ಅಣ್ಣ, ಇಲ್ಲಿ ಕೊಡಲ್ಲ.
ಹಾ, ಅನಾಹುತ ಮಾಡುತ್ತೆ ಬೇಡ ಅಂತ ಹೇಳ್ತಾರಾ? ಏನೇನು ಫುಡ್ ಹಾಕ್ತೀರಣ್ಣ ಅವರಿಗೆ?
ಫುಡ್ಡಿಗೆ ಅದೇ ಒಳ್ಳೆ ಮಾಮೂಲಿ ಸಪ್ಪೆ ಹುಲ್ಲು ಅದೇ ಅಣ್ಣ ಮಾಮೂಲಿ.
ಸ್ಪೆಷಲ್ ಫುಡ್ ಏನಾದ್ರು?
ಸ್ಪೆಷಲ್ ಫುಲ್ ಫುಡ್ ಏನಿಲ್ಲ.
ಏನಿಲ್ಲ, ಮೊಟ್ಟೆ ಉಳ್ಳಿ ಅದೆಲ್ಲ ಏನು ಹಾಕಲ್ಲ?
ಇಲ್ಲ, ಅದೇನಿಲ್ಲ, ಮಾಮೂಲಿ ಮಾಡ್ತಾರ ಅಣ್ಣ.
ಹಾ, ರನ್ನಿಂಗು ಸ್ವಿಮ್ಮಿಂಗ್ ಏನಾರು ಮಾಡಿಸ್ತೀರಾ? ಹಾಂ, ಯಾರಾದ್ರೂ ಕೇಳಿದಾರ ಅವರಿನ?
ಕೇಳಿದಾರೆ, ಕೊಡಲ್ಲ ಅವ್ರು.
ಎಷ್ಟು ಅಮೌಂಟ್ವರೆಗೂ?
ಹಾ, ಕೇಳಿದಾರೆ ಹನ್ನೆರಡು ಲಕ್ಷದವರೆಗೆ
ಹನ್ನೆರಡು ಲಕ್ಷದವರೆಗೂ ಕೇಳಿದಾರೆ, ನೀವು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಕೃಷಿ ಮಾಡಕ್ಕೆ ಏನು ಬರಕ್ಕೆ ಕಾರಣ?
ಕಾಯಿ ಕೊಟ್ಟು ಕರ್ಸಿದ್ರಣ್ಣ ಎಲ್ಲ ಹೋರಿ ಅಭಿಮಾ ಹಬ್ಬದ ಅಭಿಮಾನಿಗಳು ಅವರೆಲ್ಲ ಕೇಳಿದ್ರೆ ಹಂಗ ಬಂದಿಲ್ಲ.
ಹಾಂ ಅಣ್ಣ, ಯಾವೂರಣ್ಣ?
ಚಿಕ್ಕೇರೂರು,
ಚಿಕ್ಕೇರೂರು. ಊರ ಹೆಸರು?
ಚಿಕ್ಕೇರಿ ಚಲಗಾರ.
ಛಲಗಾರ ಅಂತ. ಛಲಗಾರ ಅಂತ ಹೇಳಕ್ಕೆ ಏನು ಕಾರಣ?
ನಂದು ಕಲೆಗಾರ ಅಂತ ಮೊದ್ಲೊಂದು ಹೋರಿತ್ತಣ್ಣ.
ಹಾ
ನಮಗೆ ಅದ ಸೇಮ್ ಇದ್ರಾಗ ಹೆಸರು ಬೇಕಿತ್ತು ಚಲಗಾರ.
ಹಾ, ಹಂಗಾಗಿ ಛಲಗಾರ ಅಂತ ಇಟ್ಟಿರಿ.
ಪಿ ಪಿ ಇದು ಅದು ಬಕ್ಕ ನೂರ ಅರವತ್ತೆಂಟು ನೂರ ಅರವತ್ತು.
ಓರಿ ನಂಬರು ನೂರ ಅರವತ್ತೆಂಟಾ? ಎಷ್ಟು ಕೊಡ್ತಾ ಇದ್ರಣ್ಣ ಓರಿನ?
ಇದು ಎರಡು ಲಕ್ಷದ ಐದು ಸಾವಿರ.
ಎರಡು ಲಕ್ಷದ ಐದು ಸಾವಿರ. ಎಲ್ಲಿ ಅಂತ ಆಯ್ತಾ?
ಆಂಧ್ರ.
ಆಂಧ್ರ ಪ್ರದೇಶದಿಂದ. ಅಲ್ಲೇನು ಹಬ್ಬ ನೋಡಿದ್ರ ನೀವು ಇದು ಹೆಂಗ್ ಮಾಡುತ್ತಂತ?
ಹಾ, ಅಲ್ಲಿ ನಾಲ್ಕಲ್ಲಿಂದ ಪಿಪೆ ಹಬ್ಬ ಮಾಡೋದು.
ನಾಲ್ಕಲ್ಲಿಂದನೇ ಅಲ್ಲಿ ಪೀಪೆಲ್ಲ ಹಬ್ಬ ಮಾಡಿರೋದು.
ನಾಲ್ಕಲ್ಲಿಂದ ಜೂಲ ಇಲ್ಲೇ ಕಾಸಂಬಿ, ಕಾಸಂಬಿ ನಮ್ಮ ಅಣ್ಣದ ಅನ್ಸತ್ತು.
ಜೂಲ ಅದೆಲ್ಲ ಎಲ್ಲ ರೆಡಿ ಮಾಡ್ಸಿರೋದು? ಹಾ, ಚೆಟ್ಟು ಚೆಟ್ಟು ಪೀಪೆಲ್ಲ ನೀವೇ ಕಟ್ತೀರಾ, ಬೇರೆ ಕರ್ಸ್ತೀರಣ್ಣ?
ಚಟ್ಟು ಎಲ್ಲ ಅಲ್ಲೇ ಕಾಸಂಬಿ ಆಗಿರ್ತೈತಿ ಹೋರಿ ಅದ.
ಹಾ
ನಮ್ಮ ಅಣ್ಣ ಅದಾನ, ನಮ್ಮ ಅಣ್ಣಾರ ನಮ್ಮ ಈ ಹೋರಿ ಬೇರೆ ತಂದಿದ್ರು ಕಾಸಂಬಿಯವ್ರ ಮಂಜಣ್ಣ ಅಂತ, ಅಲ್ಲಿಂದ ನನಗ್ ಕೊಟ್ಟಾರ.
ಹಾ ಹಾ ಹಾ
ಇದು ಇವಾಗ್ಲೂ ಅವ್ರ ಮನ್ಯಾಗ ಇರ್ತೈತಿ ಹೋರಿ.
ಹಾ
ಅವರ ಮೇಸದ ಎಲ್ಲ ಮಾಡೋದು. ನಾವೀಗ ಅಣ್ಣ ತಮ್ಮ ಇದ್ದಂಗ ಅದಾವಿ. ನಮ್ಮ ಮಂಜಣ್ಣನ ಮನ್ಯಾಗ ಇರ್ತೈತಿ ಹೋರಿ.
ಹ್ಮ್
ಅವ್ರ ತಮ್ಮಾರ್ ಬರ್ತಾರ ಅಲ್ಲಿಂದ ಹಬ್ಬಕ್ಕೆ. ಅವರ ಪಿಪಿ ಕಟ್ಟೋದು, ಅವರ ಎಲ್ಲ ಮಾಡೋದು. ಅವರ ಬಂದು ಹಬ್ಬ ಬಿಡ್ತಾರ, ನಾವು ಎಲ್ಲಾರು ಸೇರಿ ಹಬ್ಬ ಮಾಡೋದು. ಇಲ್ಲಿ ನಮ್ಮ ಸುತ್ತ ಫುಡ್ ಏನಿಲ್ಲ, ನಾರ್ಮಲ್ ಹತ್ತಿ ಕಾಳು, ಗೋಧಿ ಬೂಸ.
ಏನೇನು ಫುಡ್ ಹಾಕ್ತೀರಾ? ಹಾ ಹಾ ಮತ್ತೆ ಏನಾದ್ರು ಸ್ಪೆಷಲ್ ಫುಡ್?
ಸ್ಪೆಷಲ್ ಸ್ಪೆಷಲ್ ಏನಿಲ್ಲ, ಹೋರಿನ ನಾರ್ಮಲ್ ಅದು, ಏನು ಸ್ಪೆಷಲ್ ಇಲ್ಲ ಅದು.
ಮೊಟ್ಟೆ, ಹುಳ್ಳಿ? ಹಾ ಹಸೆ ಹುಲ್ಲು ಒಣ ಹುಲ್ಲು ಎರಡು ಹಾಕ್ತೀರಾ?
ಹಸೆ ಹುಲ್ ಕಮ್ಮಿ, ಒಣ ಹುಲ್ ಜಾಸ್ತಿ, ಒಣ ಹುಲ್ ಜಾಸ್ತಿ, ಹಸೆ ಹುಲ್ ಏನೇನಿಲ್ಲ ನೋಡಿ.
ಒಣ ಹುಲ್ಲು ಜಾಸ್ತಿ. ರನ್ನಿಂಗು ಸ್ವಿಮ್ಮಿಂಗ್ ಏನಾದ್ರು?
ಕಟ್ಟಿದ ಕಣ್ಣಾಗಿಂದ ತಂದು ಹಬ್ಬ ಮಾಡ್ತೇವೆ.
ಹಾ
ಇನ್ಮೇಲೆ ಒಂಚೂರು ಮಾಡಿಸ್ಬೇಕು. ಈಗ ಒಂದು
ಆ ಕಡೆದ ಹೆಂಗ್ ಮಾಡುತ್ತಬ್ಬ?
ಹದಿನೈದು ಹಬ್ಬ ಮಾಡ್ಯಾನ ಅಣ್ಣ, ಎರಡು ಎರಡೂವರೆ ವರ್ಷ ಆಯ್ತು, ಹದಿನೈದು ಹಬ್ಬ ಮಾಡೇವಿ.
ಹಾ ಹದಿನೈದು ಹಬ್ಬ ಮಾಡಿರಿ.
ಎಲ್ಲ ಐದು ಬಂಪರ್ ಆಗ್ಯಾವ.
ಬಂಪರು ಏನಾದ್ರು ಕೊಟ್ಟಿದಾರಾ? ಐದು ಬಂಪರ್ ಆಗಿದೆ. ಏನೇನು ಕೊಟ್ಟಿದಾರ?
ಒಂದು ಕಲೆಗಾರದ್ದು, ಇದಕ್ಕೆ ನಾಲ್ಕು ಆಗ್ಯಾವ. ಎಲ್ಲ ನಾಲ್ಕು ಬೈಕ್, ಒಂದ್ ಫ್ರಿಡ್ಜ್, ಒಂದ್ ಐದಾರ ಹತ್ರ ಗಾಡ್ರೇಜ್ ಆಗ್ಯಾವ.
ಹಾ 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 ವಿಶೇಷ ಬಹುಮಾನ ಏನಾದ್ರು ಕೊಟ್ಟಾರಾ?
ವಿಶೇಷನ ಮೂರ್ ನಮ್ಮ
ಅಪೇಕ್ಷೆ ಮೇರೆಗೆ ಏನಾದ್ರು ಯಾವ ಊರಿಗೆ ಏನಾದ್ರು ಕರ್ಸಿದ್ರಾ?
ಅಪೇಕ್ಷೆ ಮೇರೆಗೆ ಅಂದ್ರೆ ಅಲ್ಲೇ ನಮ್ಮ ಸುತ್ತಮುತ್ತ ಹಾಕಿವಿ, ಪ್ರೈಸ್ಗೆ ಏನ್ ಮಾಡಿಲ್ಲ.
ಸುತ್ತಮುತ್ತ ಹಳ್ಳಿಲಿ. ಹಾ
ಈ ವರ್ಷ ಈ ಎರಡ್ ಮೂರ್ ಹಬ್ಬ ಮಾಡಿವಿ ಅಷ್ಟೇ.
ಹಾ ಹಾ ಆ ಕಡೆದಲ್ಲಿ ಯಾವ ರೀತಿ ಹಬ್ಬ ಮಾಡುತ್ತಣ್ಣ?
ನಾವು ಕಸಂಬೆಗೆ ಒಂದ್ ಮಾಡಿದ್ವಿ, ಚಿಕ್ಕೇರಿ. ಸ್ಪೀಡ್
ಸ್ಪೀಡು, ಆಕ್ಷನ್ ಎಲ್ಲ ಏನಿಲ್ಲ, ಸ್ಪೀಡ್ ಅಷ್ಟೇ.
ಏ ಇಲ್ಲ, ಪಿಪಿಯಾಗ ಆಕ್ಷನ್ ಏನು ಸ್ಪೀಡ್ ಸ್ಪೀಡ್ ಹಾಕಿಲ್ಲ, ಹಾಕ್ಬೇಕು ಟೈಮಿಂಗ್ಸ್ ಹಾಕತ್.
ಟೈಮಿಂಗ್ಸ್ ಹಬ್ಬಕ್ಕೆ ಏನಾರು ಹಾಕಿದ್ರಾ? ಹಾ ಎಷ್ಟು ನಿಮಿಷದಲ್ಲಿ ಆ ಕಡೆ ಪಾಸ್ ಆಗತ್ತಣ್ಣ ಸೆಕೆಂಡಲ್ಲಿ?
ನಮ್ಗೀಗ ಹಂಸ ಹಂಸ ಹನ್ನೊಂದು ಕಪ್ನಳ್ಳಿ ಟೈಮಿಂಗ್ ಹಚ್ಚ ಬಹುಮಾನ ಕೊಟ್ರಣ ನಮ್ಗೆ ಹತ್ತುವರಿಂದ ಹನ್ನೊಂದು
ಹಾ ಹನ್ನೊಂದು ಸೆಕೆಂಡಲ್ಲಿ ಓರಿ ಪಾಸ್ ಆಗತ್ತಾ?
ಪ್ರೈಸ್ ಆತಲ್ಲ. ಹೋದ್ ಸರಿ ಲಾಸ್ಟ್ ಹಬ್ಬ ಮಾಡಿರಲ್ಲ ಕಪ್ನಳ್ಳಿ, ಬಂಪರ್ ಇದ್ಕ ಕೊಟ್ಟ ಬೈಕ್.
ಹಾ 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 ಯಾರ ಕೇಳಾರಣ್ಣ ಅವರಿಂದ?
ಭಾಳ ಜನ ಕೇಳ ರೇಟ್ ಸುಮ್ಮನೆ ಯಾಕಣ, ನಾವು ಬಡವರು, ನಮ್ಮ ಮನೆಗೂ ಒಂದ್ ಇರ್ಲಿ ಅಂತ ಯಾರಿಗೂ ನಾವು ರೇಟು ಹೇಳಿಲ್ಲ.
ಎಷ್ಟು ಎಲ್ಲಿವರೆಗೆ ಕೇಳ್ಯಾರಣ್ಣ? ಅಲ್ಲ ಹೇಳ್ರಿ.
ಇಲ್ಲ ನಾ ಕೊಡಲ್ಲ ಇಟ್ಕೊಂತೀವಿ.
ಹಾ ಅಲ್ಲ ಯಾರಾದ್ರೂ ಕೇಳಿದಾರ ಎಷ್ಟು ಇಷ್ಟು ಅಮೌಂಟ್ ಅವ್ರಿಗೆ ಎಲ್ಲಿವರೆಗೆ ಕೇಳಿದಾರೆ?
ಭಾಳ ಜನ ಎಂಟ ಎಂಟೂವರೆ ಹತ್ತರ ತನಕ ಕಡೆ ಕೊಟ್ಟಿಲ್ಲ.
ಹತ್ತು ಲಕ್ಷ ತನಕ ಕೇಳಿದ್ರೆ ನೀವು ಕೊಟ್ಟಿಲ್ಲ. ಏನಾರ ಕೊಡ್ತೀರಣ್ಣ ಓರಿನ?
ಇರ್ಲಿ ಸದ್ಯ ಇರ್ಲಿ ಅಣ್ಣ, ನಾವು ಬಡವರು ಮತ್ ಕೊಟ್ರೆ ತರಕಾಗಲ್ಲ ಇಂಥವ್ರಿನ.
ಹಾ ಕೃಷಿ ಮೇಳಕ್ಕೆ ಏನ ಏನ್ ಕಾರಣ ಅಣ್ಣ ಹಾಕಕ್ ಓರಿನ?
ನಮ್ಮ ಮನೆಗೆ ಒಂದ್ ಖುಷಿಗೆ ಈಗ ಎಲ್ಲಾರು ಪ್ರೀತಿಯಿಂದ ಬರ್ತಾರ ಹುಡುಗರು.
ಖುಷಿಗೆ. ಹಾ
ನಮ್ಮರ ನಿನ್ನೆ ಎಲ್ಲಾ ಕಡೆ ಜಾತ್ರೆ ಇದ್ದದಕ್ಕೆ ಯಾರು ಬಂದಿಲ್ಲ ಹುಡುಗ್ರು.
ಹಾ
ಹಂಗಾಗಿ ಈಗ ಖುಷಿಗೆ ಅಂತೇಳಿ ಮೊನ್ನೆ ಇದು ಮಾಡಿ.
ಹೋರಿ ಹಬ್ಬದ ಬಗ್ಗೆ ಏನಾರ ಹೇಳಕ್ ಇಷ್ಟಪಡ್ತೀರಾ?
ಹೋರಿ ಹಬ್ಬದ ಬಗ್ಗೆ ಏನ್ ಹೇಳ್ದಣ್ಣ, ನಾ ಸಣ್ಣನು ಈಗ ಹೆಂಗೈತಲ್ಲ, ಸ್ವಲ್ಪ ನಿಯತ್ತಿಂದ ಹಬ್ಬಗಳಾದ್ರೆ ಖುಷಿ.
ಹ್ಮ್ ಹಾ
ಎಲ್ಲಾ ಕಡೆ ಬೊಮ್ಮಂದಾಗ ವ್ಯತ್ಯಾಸ ಆಗ್ತದವು ಎಲ್ಲ ಬಿಟ್ಟು ನಿಯತ್ತಿಂದ ಹಬ್ಬ ಆದ್ರೆ ಎಲ್ಲರಿಗೂ ಚಂದ, ನೋಡಕ್ ನಮಗೂ ಚಂದ.
ಹಾ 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 ಹಾ
ನಮಗೂ ಈಗ ಎರಡ್ ಮೂರ್ ಹಬ್ಬದಾಗ ಸ್ವಲ್ಪ ಬೇಜಾರಾಗ್ಯಾವು ಹಂಗ.
ಹಾ ಹಾ ಸರಿ, ಹೋರಿ ಹೆಸರು?
ಮಾಗಡಿ ಅಂತ, ಮಾಗಡಿ ಮಾಣಿಕ್ಯ ಅಂತ.
ಮಾಗಡಿ ಮಾಣಿಕ್ಯ ಅಂತ.
ಹಾ, ಇದು ಮನ್ಯಾಗ ಹುಟ್ಟಿದ್ದಣ್ಣ, ತಂದಿದ್ದಲ್ಲ.
ಎಷ್ಟು ಕೊಡ್ತಾ ಇದ್ರಣ್ಣ? ಮನೆ ಮನೇಲೆ ಹುಟ್ಟಿರೋದಾ?
ಹಾ, ಮನೆನ ಹುಟ್ಟಿದ್ದು.
ಹಾ ಯಾವ ತಳಿ ಅಣ್ಣ ಇದು?
ಇದು ಮಿಶ್ರ ತಳಿ ಅಣ್ಣ, ಜರ್ಸಿ, ಮಿಶ್ರ ಜರ್ಸಿ ಬರುತ್ತೆ.
ಹಾ ಜರ್ಸಿ. ಹಾ ಏನೇನು ಫುಡ್ ಹಾಕ್ತೀರಾ?
ಫುಡ್ ಏನ್ ಹಾಕಲ್ಲ ಅಣ್ಣ ಇದಕ್ಕೆ. ಮನೆಯಲ್ಲ ಏನ್ ಹಸುಗಳು ಏನ್ ತಿಂತಾವ ಅದೇ ಫುಡ್, ಹತ್ತಿ ಕಾಳದು.
ಏನು ಸ್ಪೆಷಲ್ ಫುಡ್ಡು? ಮೊಟ್ಟೆ, ಹುಳ್ಳಿ?
ಬೇರೆ ಸ್ಪೆಷಲ್ ಫುಡ್ ಆ ತರ ಏನು ಹಾಕಲ್ಲ.
ಹಾ ಏ ಹಸೆ ಹುಲ್ಲ ಒಣ ಹುಲ್ಲ ಅಣ್ಣ?
ಎಲ್ಲ ಹುಲ್ಲು ತಿಂತೈತಿ, ಗುಡ್ಡಕ್ಕೆ ಹೋಗಿ ಮೇಯ್ದು ಬರ್ತೈತಿ ಹೊರಗಡೆ ದನಗೆ.
ಮಿಕ್ಸ್. ಹ್ಮ್
ಅದಕ್ಕಂತಾನೆ ಬೇ ಸ್ಪೆಷಲ್ ರೂಮ್ ಇಲ್ಲ, ಏನಿಲ್ಲ.
ಹಾ
ಹಂಗೆ ಹೋಗಿ ದನಗಳ ಜೊತೆ ಹೋಗಿ ಮೇಯ್ದು ಬರುತ್ತೆ, ಅಡ್ಡಾಡ್ಕೊಂಡ್ ಬರುತ್ತೆ ದಿನ.
ಈ
ಸ್ವಿಮ್ಮಿಂಗ್ ಅಂತ ಏನ್ ಮಾಡ್ಸಲ್ಲ ನಾವು, ಒಂಥರ ಫ್ರೀಡಮ್ ಇರುತ್ತೆ ಅದಕ್ಕೆ ಹಂಗೆ ಹೊಲದಲ್ಲೆಲ್ಲ.
ಈ ಚೆಟ್ಟು ಮತ್ತೆ ಜೂಲಾಲ ಎಲ್ಲಿ ರೆಡಿ ಮಾಡಿಸಿದ್ದು?
ಇದು ಚಟ್ಟು ಮತ್ತೆ ಜುಲ ಕಾಸಂಬಿ, ಹಾವೇರಿ ಜಿಲ್ಲೆ ಕಾಸಂಬಿಯಲ್ಲಿ ಮಾಡಿಸಿದ್ದು.
ಹ್ಮ್ ಎಷ್ಟು ಕೊಟ್ಟು ಮಾಡಿಸಿದ್ರಣ್ಣ?
ಅದು ಹದಿನೈದು ಸಾವಿರ ಏನಾಗಿದ್ದಣ್ಣ.
ಹಾ ಪಿ ಪಿ ನೀವೇ ಕಟ್ತೀರಾ ಬೇರೆ ಯಾರೋ ಬಂದು ಕಟ್ತಾರಣ್ಣ?
ಹಾ, ಪಿ ಪಿ ಕಟ್ಟಾರ ಇವ್ರು, ನಮ್ಮ ಅಣ್ಣರಲ್ಲ, ಇವ್ರ ಕಟ್ಟೋದು ಪಿ ಪಿ ಚಟ್ಟೆ ಎಲ್ಲ.
ಎಷ್ಟು ಹಬ್ಬ ಮಾಡ್ತಾಣ ಇದುವರೆಗೂ?
ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಹಬ್ಬ ಮಾಡ್ಯಾವಣ್ಣ.
ಹದಿನೈದರಿಂದ ಇಪ್ಪತ್ತು ಹಬ್ಬ ಮಾಡಿದೆ.
ಹಾ, ಪ್ರೈಸ್ ಒಂದ್ ಮೂರ್ ಕಡೆ ಬಂಪರ್ ಆಗ್ಯದಣ್ಣ.
ಏನೇನು ಪ್ರೈಸ್ ಏನಾರು ಕೊಟ್ಟಿದ್ದಾರೆ ಬಂಪರು? ಹಾಂ
ಮತ್ತೆ ಟಿವಿ ಶೋಕೇಶ್ ಅವನ್ನೆಲ್ಲ ಕೊಟ್ಟಾರೆ, ಬೈಕ್ ಕೊಟ್ಟಾರಣ್ಣ, ಮತ್ತೆ ಬಂಗಾರ ಕೊಟ್ಟಾರ.
ಬಂಪರ್ ಬಹುಮಾನ ಏನೇನು ಕೊಟ್ಟಾರಣ್ಣ? ಹಾಂ ಹಾಂ ಎಷ್ಟು ಗ್ರಾಮ್ ಬಂಗಾರ ಕೊಟ್ಟಾರಣ್ಣ?
ಎರಡು ಬೈಕ್ ಆಗ್ಯಾವ, ಒಂದ್ ಬಂಗಾರ ಆಗೈತೆ. ಮೂರ್ ಕಡೆ ಐದು ಗ್ರಾಮ್ ಬಂಗಾರ, ಎರಡು ಬೈಕ್ ಕೊಟ್ಟಾರ, ಒಂದ್ ಎಲೆಕ್ಟ್ರಿಕ್, ಒಂದು ಡಿಲಕ್ಸ್.
ಹಾಂ ಹಾಂ ರೀಸೆಂಟಾಗಿ ಯಾವ್ದಾರು ಹಬ್ಬ ಮಾಡಿದ್ಯಾ?
ರೀಸೆಂಟ್ ಆಗಿ ಮೊನ್ನೆ ಬಿಸ್ಲಳ್ಳೆ ಮಾಡಿದ್ದಣ್ಣ, ಅಲ್ಲಿ ಏನು ಬಹುಮಾನ ಕೊಡ್ಲಿಲ್ಲ.
ಹಾಂ
ಐದು ರೌಂಡ್ ಬಿಟ್ಟಿದ್ವಿ, ಆ, ಹಂಗೆ ಮಾಡೋದು ಒಟ್ಟು.
ಆ ಕಡೆದಲ್ಲಿ ಯಾವ ರೀತಿ ಹಬ್ಬ ಮಾಡ್ತಾಣ?
ಆ ಕಡೆದಲ್ಲಿ ಸ್ಪೀಡ್ ಅಣ್ಣ.
ಹಾಂ, ಆಕ್ಷನ್
ಹ್ಮ್ ಆಕ್ಷನ್ ಅಂತ ಹಂಗೇನಿಲ್ಲ, ಸ್ಪೀಡ್ ಒಟ್ಟು, ಸ್ಪೀಡ್ ಪಿಕಪ್.
ಹಾಂ, ಸ್ಪೀಡು. ಒಂದು ಒಂದು ಹಬ್ಬದಲ್ಲಿ ಆ ಕಡೆ ಎಷ್ಟು ಸೆಕೆಂಡಲ್ಲಿ ಪಾಸ್ ಆಗುತ್ತೆ ರೀ?
ಒಂದ್ ಆರಿಂದ ಏಳು ಸೆಕೆಂಡಲ್ಲಿ ಪಾಸ್ ಆಗುತ್ತೆ.
ಪಾಸ್ ಆಗುತ್ತೆ.
ಹ್ಮ್
ಹಾಂ, ಬಿಸಿಲಲ್ಲಿ ಏನು ಕಣ ಪ್ರೈಸ್ ಕೊಟ್ಟಿಲ್ಲ?
ಬಿಸ್ಲಹಳ್ಳಿಲಿ ಏನು ಕೊಡ್ಲಿಲ್ಲ ಅಂತ ಅವ್ರಿಗೆ ಗೊತ್ತು, ಕಮಿಟಿಯರಿಗೆ.
ಹಾಂ
ನಾವು ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ.
ಹಾಂ
ಆ, ನಮ್ದು ಹೋರಿ ಚೆನ್ನಾಗಿ ಹಬ್ಬ ಮಾಡೈತಿ, ಅದನ್ನ ಮಾತ್ರ ಹೇಳ್ಬಲ್ವಿ. ಆ, ನಮಗ ಮತ್ತೆ ನಮ್ ಬಂದ ಅಭಿಮಾನಿಗಳಿಗೆ ಖುಷಿ ಕೊಟ್ಟೈತಿ ಬಿಸ್ಲಹಳ್ಳಿ ಹಬ್ಬದಲ್ಲಿ, ಅಷ್ಟೇ ಸಾಕು ನಮಗೆ. ಅದ್ರ ಅಭಿಮಾನಿಗಳಿಗೆ ಅದು ಖುಷಿ ಕೊಟ್ಟೈತಿ, ಅಷ್ಟೇ ಸಾಕು.
ಹಾಂ ಹಾಂ, ಯಾರಾದ್ರೂ ಕೇಳಿದಾರ ಅಣ್ಣ ಹೋರಿನ?
ನಾವು ಹೋರಿ ಕೇಳಾರಣ, ಅದನ್ನ ಕೊಡಲ್ಲ ನಾವು.
ಎಲ್ಲಿಯವ್ರಿಗೆ ಕೇಳಿದಾರಣ್ಣ?
ಅದನ್ನ ಕೊಟ್ರು ನಾವು ಕೊಡಲ್ಲ. ಅದು ಮಾಣಿಕ್ಯ, ಮಾಣಿಕ್ಯನೇ ಅದು.
ಹಾಂ ಹಾಂ
ಹಾ ಹಾ ಹ್ಮ್ ನಮ್ಮ ಊರಿಗೆ ಅದ ಮಾಣಿಕ್ಯ ಒಂಥರ.
ಹಾಂ. ಹೋರಿ ಹಬ್ಬದ ಬಗ್ಗೆ ಏನಾರು ಹೇಳಕ್ ಇಷ್ಟಪಡ್ತೀರಾ?
ಹೋರಿ ಹಬ್ಬದ ಬಗ್ಗೆ ಎಲ್ಲರೂ ದ್ವೇಷ ಬಿಟ್ಟು ಬೆಳೆಸ್ಬೇಕಣ್ಣ ಹೋರಿ ಹಬ್ಬನ. ಈ ಹೋರಿ ಹಿಡಿತಗಾರರಾಗ್ಲಿ, ಹೋರಿ ಎಲ್ಲರೂ ಆಗ್ಲಿ, ನಾವೆಲ್ಲ ಸಣ್ಣರು ಒಳ್ಳೆ ನಿಯತ್ತಿಂದ ಹಬ್ಬ ಮಾಡ್ಕೊಂಡ್ ಹೋಗ್ಲಿ. ಎಲ್ಲ ಫಸ್ಟ್ ಸುಮ್ನೆ ಆಣಿ ಮಾಡೋದು ಅದನ್ನೆಲ್ಲ ಮಾಡ್ತಾರ, ಅದೆಲ್ಲ ಬೇಡ.
ಫಿಕ್ಸಿಂಗ್ ಹಬ್ಬ ಬಿಟ್ಟು
ಅದೆಲ್ಲ ಹೇಳೋದ್ಕಿಂತ ಮುಂಚೆ ಅವರ ನಿಯತ್ತಿಂದ ಮಾಡಿ ಹೆಂಗ್ ಮಾಡಿದ್ರು ಅನ್ಸ್ಕೋಬೇಕು ಜನಕ್ಕೆ.
ಹ್ಮ್.
ಆಣಿ ಮಾಡೋದೆಲ್ಲ ಎಲ್ಲರೂ ಆಣಿ ಮಾಡ್ತಾರ, ಮತ್ತು ಏನ್ ಮಾಡ್ತಾರ, ಮತ್ತು ಲಾಸ್ಟ್ ನಿಯತ್ತ ಕಳ್ಕೊಂತಾರ.
ನಿಯತ್ತು ಅಂತ ಹಬ್ಬ ಹೇಳ್ತಾರಣ್ಣ.
ನಿಯತ್ತು ಅಂತ ಆಣಿ ಮಾಡಿದ್ಮ್ಯಾಗ
ನಿಯತ್ತು ಅಂತ ಹೇಳಿ ಹಬ್ಬ ಎಲ್ಲ ಹೋರಿ ಜಾಸ್ತಿ ಬರ್ಲಿ ಎಂದು ಕರೆಸ್ಕೊಂತಾರ. ಹಬ್ಬ ಆದ್ಮೇಲೆ ನಿಯತ್ತ ಕೊಡಲ್ಲ ಅವರು. ಎಲ್ಲ ಎಲ್ಲ ಇಂಪುಲೆನ್ಸ್, ಆಮೇಲೆ ರೊಕ್ಕ ಕಟ್ಸ್ಕೊಳೋದು ಬೈಕ್.
ಎಲ್ಲ ಇಂಪ್ಲುಯೆನ್ಸ್.
ಆಮೇಲೆ ಹೋರ್ಯಾರು ಸ್ವಲ್ಪ ಜನ ಹಂಗಾದಾರ, ಬೈಕಿ ಬೈಕ್ ಅವರೇ ಕೊಡ್ತೇವೆ ಅಂತಾರ, ಹೋರಿ ಹೆಸರಾಗ್ಲಿ ಅಂತ. ಮತ್ತು ಬಹುಮಾನ ಅವರೇ ಬೈಕ್ ತಗೊಂಡೋಗಿ ಅವರೇ ತಗೋಕಾರ ಮತ್ತು ಹೋರ್ಯಾರೇ.
ಯಾವ್ರಣ್ಣ?
ಆರ್ನಳ್ಳಿ ಅಣ್ಣ, ಕುಂಸಿ ಆರ್ನಳ್ಳಿ.
ಆರ್ನಳ್ಳಿ ಅಂತ ಹೇಳಿ. ಹೋರಿ ಹೆಸರು?
ಪೊಲೀಸ್ ಕಡಲ ಮುತ್ತ ಅಂತಂದು.
ಹಾಂ, ಹೋರಿ ನಂಬರ್ ಅರವತ್ತೈದು.
ಓಡಿ ನಂಬರ್ ಅರವತ್ತೈದು.
ಕಡಲ ಮುತ್ತು ಅಂತ ಹೇಳಕ್ಕೆ ಏನು ಕಾರಣ?
ಕಡಲ ಮುತ್ತು ಅದ ಸಮುದ್ರದಲ್ಲಿ ಹೆಂಗ್ ಮುತ್ತು ಸಿಗೋದಕ್ಕೆ ಅಪರೂಪ ಅಂದ್ರೆ ಇದು ಕಡಲ ಮುತ್ತು ಅನ್ನೋದು ನಮ್ಗೆ ಅಪರೂಪ. ಎಲ್ಲರಿಗೂ ಸಿಗದೆ ಇರೋದು ಇದು.
ಎಲ್ಲೇ ಐತೆ ಇದು ಹೋರಿನ?
ಇದು ಮನೇಲಿ ಹುಟ್ಟಿದ ಕರ ಇದು.
ಮನೇಲಿ ಹುಟ್ಟಿದ ಕಾರಣ.
ಹೋರಿ ಹಬ್ಬದ ಇತಿಹಾಸದಲ್ಲೇ ಯಾವ್ದು ನಾಲ್ಕಲ್ಲಿನ ಕರದಲ್ಲಿ ಪಿ ಪಿ ಹೊತ್ತು ಹಬ್ಬ ಮಾಡಿಲ್ಲ ಇದು. ಈಗ ನಾಲ್ಕು ವರ್ಷದ ಕರ ಇದೆ ಇನ್ನು. ಈಗ ಪಿ ಪಿ ಹೊತ್ತು ಅಭಿಮಾನಿಗಳು ಹೇಳ್ಬೇಕಾದ್ರದ್ದು ಸಿಕ್ಕಾಪಟ್ಟೆ.
ಎಲ್ಲೆಲ್ಲ ಹಬ್ಬ ಮಾಡಿದೆ?
ಇದು ಇಲ್ಲಿ ಈ ವರ್ಷ ಈ ವರ್ಷ ಮಾದಾಪುರದಲ್ಲಿ ಹಬ್ಬ ಮಾಡಿದೆ.
ಹಾಂ,
ಎಂಟು ಸೆಕೆಂಡಿಗೆ ತಡದೈತೆ. ಎರಡು ಎರಡು ಸತಿ ಬಿಟ್ಟಿದೀವಿ, ಪಾಸ್ ಆಗಿದೆ.
ಎಂಟು ಸೆಕೆಂಡಲ್ಲಿ ಆ ಕಡೆ ಪಾಸ್ ಆಗಿದೆ.
ಎರಡು ಸತಿ ಬಿಟ್ಟಿದೀವಿ ಅಲ್ಲಿ ನೋಡ ಅಂತಂಗ್ ಹೋಗೈತಿ.
ಸ್ಪೀಡಾ ಆಕ್ಷನ್?
ಸ್ಪೀಡ್ ಸ್ಪೀಡ್ ಬಲಗಡೆ ಇಟ್ಟು ಹೋಗುತ್ತೆ, ಬಲಗಡೆ ಇಟ್ಟು ಹೋಗ್ತೈತಿ.
ಸ್ಪೀಡು ಎರಡೇ ಇದೆಯಾ?
ಹೈ ಸ್ಪೀಡು ಡಬಲ್ ಆಕ್ಷನ್ ಹೊಡಿತೈತಿ ಸ್ಪೀಡಲ್ಲಿ.
ಏನೇನು ಫುಡ್ ಹಾಕ್ತೀರಾ?
ಫುಡ್ ಹಿಂಡಿ ಹಿಂಡಿ ಹುಳ್ಳಿ ಜಾಸ್ತಿ.
ಯಾರಾದ್ರೂ ಕೇಳಿದಾರ ಅವರೇನ?
ಏ ತುಂಬಾ ಜನ ಕೇಳಿದ್ದಾರೆ. ದಿನ ಬಂದು ಎತ್ತಿನ ಹತ್ರ ನಿಂತ್ಕೊಂಡು ಫೋಟೋ ತೆಗೆಯೋದಾಗ್ಲಿ, ಎತ್ತು ಗದ್ದೆಯಲ್ಲಿ ಮೇಯ್ತಾ ಇದ್ರು ಸಹಿತ ಬಂದು ಅಭಿಮಾನಿಗಳು ಫೋಟೋ ತೆಗ್ಸ್ಕೊಂಡು ಹೋಗ್ತಾರೆ. ನಾಲ್ಕಲ್ಲಿನ ಕರ ಅಲ್ಲ, ಅಭಿಮಾನಿಗಳಿಗೆ ಹೀಗೆ
ಎಲ್ಲಿವರೆಗೂ ಕೇಳಿದಾರ ಅವರೇನ?
ರೇಟ್ ಒಂಬತ್ತು ಲಕ್ಷ ತನಕ ಕೇಳಿದ್ದಾರೆ. ಈಗ ಕೊಟ್ಟಿಲ್ಲ ಅಣ್ಣ, ಕೊಡೋದೇ ಇಲ್ಲ, ಕೊಟ್ಟಿಲ್ಲ.
ಏನಾದ್ರು ಕೊಡ್ತೀರಾ ಯಾರಾದ್ರೂ ಕೇಳಿದ್ರೆ?
ಇಲ್ಲ ಇಲ್ಲ ಕೊಡಲ್ಲ. ಅಭಿಮಾನಿಗಳ ಆರಾಧ್ಯ ದೈವ ಇದು, ಒಡೆಯ ಮುತ್ತಿದ್ದು.
ಹಾಂ, ಟೋಟಲ್ ಎಷ್ಟು ಹಬ್ಬ ಮಾಡಿದೆ?
ಇವಾಗ ಒಂದ್ ಎಂಟು ಹಬ್ಬ ಮಾಡಿದ್ದು.
ಪ್ರೈಸ್ ಏನಾದ್ರು ಬಂಪರ್ ಫಸ್ಟ್ ಪ್ರೈಸ್ ಏನಾದ್ರು ಬಂದಿದೆಯಾ?
ಫ್ರೇಜ್ ಅಂತ ಅಂದ್ರೆ ನಾಲ್ಕಲ್ಲಿನ ಕರ ಅಲ್ಲ ಇನ್ನು ಇದು, ನಾವು ಜಾಸ್ತಿ ಹೊರಗೆ ಹಾಕಿಲ್ಲ. ಇವಾಗ ಇನ್ನು ಹಾಕ್ಬೇಕು. ಇವಾಗ ಫಸ್ಟ್ ಪಿ ಪಿ ಹೊತ್ತಿರೋ ಹಬ್ಬ ಮಾಡಿದ್ ಇದೆಯಲ್ಲ, ಇನ್ಮೇಲೆ ಹಾಕ್ಬೇಕು ಇದನ್ನ.
ರನ್ನಿಂಗು ಸ್ವಿಮ್ಮಿಂಗ್ ಯಾರು ಮಾಡಿಸ್ತೀರಾ?
ರನ್ನಿಂಗ್ ಸ್ವಿಮ್ಮಿಂಗ್ ಮಾಡಿಸ್ತೀವಿ, ಡೈಲಿ ಮಾಡಿಸ್ತೀವಿ.
ಡೈಲಿ ಬೆಳಗ್ಗೆನಾ ಸಂಜೆನಾ?
ಬೆಳಗ್ಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್.
ಬೆಳಗ್ಗೆ.
ಇಲ್ಲಿ ಸಣ್ಣ ಸಣ್ಣ ಹುಡುಗರು ಹಿಡ್ಕೊಂಡು ಹೋಗ್ತಾರೆ. ಹಂಗೆ ಯಾರಿಗಾಗ್ಲಿ ಹಾಯೋದಾಗ್ಲಿ ಒದೇದಾಗ್ಲಿ ಏನ್ ಚಳಿ ಇಲ್ಲ. ಮುತ್ತು ಸಣ್ಣ ಪಾಪು ಮನೇಲೆಲ್ಲ ಯಾರಾದ್ರೂ ಹಿಡ್ಕೋಬೋದು, ಸಣ್ಣ ಮಕ್ಳಾಗ್ಲಿ ಸಣ್ಣ ಹುಡುಗರಾಗ್ಲಿ.
ಹಾಂ, ಮನೆಯಲ್ಲೆಲ್ಲ ಯಾವ ರೀತಿ ಇರುತ್ತೆ ಹಬ್ಬದಲ್ಲಿ?
ಹಬ್ಬದಲ್ಲಿ ಸ್ವಲ್ಪ ರಾಂಗು, ಏನೋ ಆಹಾರ ಇದು ಇಲ್ಲ, ಬಿಡೋ ಹೊತ್ತಿಗೆ ಸ್ವಲ್ಪ ಬಿಡಕ್ ನೋಡ್ಕೊಂಡ್ ಬಿಟ್ಬಿಟ್ರೆ ಒಳಗ ಆಗ್ಲಿ ತಮ್ಮ ಸಾಕಿರೋ ಹುಡ್ರು ಯಾರಿದ್ರೆ ಅವ್ರು ಹಿಡಿದ್ರೆ ಸಾಕು, ಸಿಕ್ಕ ನಿಂತ್ಕೊಂಡ್ಬಿಡ್ತೈತಿ.
ಹಾಂ, ಹೋರಿ ಹಬ್ಬದ ಬಗ್ಗೆ ಏನಾರು ಹೇಳಕ್ ಇಷ್ಟಪಡ್ತೀರಾ?
ಹೋರಿ ಹಬ್ಬ ಉಳಿಸ್ರಿ ಬೆಳೆಸ್ರಿ ಅದೊಂದು ಇಷ್ಟಪಡ್ತೀವಿ.